ನಮಸ್ಕಾರ ವೀಕ್ಷಕರೇ, ಶಿವಶಂಕರ್ ಮಗಜಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸಮಸ್ತ ನಾಡಿನ ಜನತೆಗೆ ಹಾಗೂ ಸಮಸ್ತ ಯೂಟ್ಯೂಬ್ ವೀಕ್ಷಕರಿಗೆ ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ವೀಕ್ಷಕರೇ, ನಾನಿವತ್ತು ಬಂಡೆ ಮಹಾಂಕಾಳಿ ದೇವಸ್ಥಾನಕ್ಕೆ ಹೋಗಿದ್ದೆ. ಬಂಡೆ ಶ್ರೀ ಮಹಾಂಕಾಳಿ ದೇವಸ್ಥಾನದಲ್ಲಿ navratri ಮಹೋತ್ಸವ, ಕಾಳಿ ಉತ್ಸವ ನಡೀತಿದೆ. ಬೆಂಗಳೂರಿನ ಸುಪ್ರಸಿದ್ಧ ಪುರಾತನ ದೇವಾಲಯ ಗವಿಪುರ ಗುಟ್ಟಳ್ಳಿ ಕೆಂಪೇಗೌಡ ನಗರ ಕೆಂಪಾಂಬುಧಿ ಕೆರೆ ಏರಿ ಮೇಲೆ ಅತ್ಯಂತ ವೈಭೋಗದಿಂದ ರಾಜವಿರಾಜಮಾನಳಾದ ದೇವಿಯು ಕ್ರಿಸ್ತಶಕ 1509ನೇ ಇಸವಿಯಿಂದ ಸಾಕ್ಷಾತ್ ವಿಷ್ಣು ಸ್ವರೂಪಿಣಿ ಭುವನೇಶ್ವರಿ ಆದಿಪರಾಶಕ್ತಿ ಶ್ರೀ ಬಂಡೆ ಮಹಾಂಕಾಳಿ ಅಮ್ಮನವರ ಸನ್ನಿಧಿಯಲ್ಲಿ ಭಕ್ತರ ಕ್ಷೇಮ, ಆಯುರಾರೋಗ್ಯ, ಭಾಗ್ಯಾಭಿವೃದ್ಧಿಗಾಗಿ navratri ಮಹೋತ್ಸವ ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ಆಯೋಜಿಸುತ್ತಾರೆ. ಶ್ರೀ ಅಮ್ಮನವರ ಪ್ರೇರಣೆಯಂತೆ ಸ್ವಸ್ತಿ ಶ್ರೀ ವಿಜಯಾಭ್ಯುದಯ ಶಾಲಿವಾಹನ ಶಕ ವರ್ಷಗಳು 1947ಕ್ಕೆ ಸರಿಯಾಗಿ ಶ್ರೀ ವಿಶ್ವಾವಸುನಾಮ ಸಂವತ್ಸರದ ದಕ್ಷಿಣಾಯಣೆ ಶರದೃತೌ ಆಶ್ವಯುಜ ಮಾಸ ಶುಕ್ಲಪಕ್ಷ ಅಂದರೆ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 2 ಗುರುವಾರದವರೆಗೆ ಶ್ರೀ ಅಮ್ಮನವರನ್ನು ಪಟ್ಟಕ್ಕೆ ಕೂರಿಸಲಾಗುತ್ತೆ. ವೀಕ್ಷಕರೇ, ಶ್ರೀ ಬಂಡೆ ಮಹಾಂಕಾಳಿ ದೇವಸ್ಥಾನ ಈ navratri ಕಾರ್ಯಕ್ರಮದಲ್ಲಿ ಕಳಸ ಸ್ಥಾಪನೆ, ಪ್ರಾಣ ಪ್ರತಿಷ್ಠೆ, ವಾಸ್ತುಕಲಾ ಹೋಮ, ಗಣಹೋಮ, ನವಗ್ರಹ ಹೋಮ, ದುರ್ಗಾ ಹೋಮ, ಲಕ್ಷ್ಮೀನಾರಾಯಣ ಹೃದಯ ಹೋಮ, ನರಸಿಂಹ ಮತ್ತು ಮನ್ಯು ಸೂಕ್ತ ಹೋಮ, ಲಲಿತಾ ಹೋಮ, ಸುಬ್ರಹ್ಮಣ್ಯ ಮತ್ತು ಸುದರ್ಶನ ಹೋಮ, ಲಕ್ಷ್ಮೀ ಮತ್ತು ನವದುರ್ಗಾ ಹೋಮ, ಸರಸ್ವತಿ ಮತ್ತು ಪವಮಾನ ಹೋಮ, ಚಂಡಿ ಹೋಮ, ಸುಮಂಗಲಿ ಪೂಜೆ, ನವಚಂಡಿ ಹೋಮ, ಪಾರಾಯಣ ಕುಂಭಾಭಿಷೇಕ, ನವವರ್ಣ ಅಭಿಷೇಕ, ಪಂಚಾಮೃತ ಅಭಿಷೇಕ, 9 ವಿಧವಾದ ಅಲಂಕಾರಗಳು, ಅನ್ನದಾನ ಮತ್ತು ನಿತ್ಯ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಕೂಡ ನಡೆಯುತ್ತೆ. ದೇವಸ್ಥಾನದಲ್ಲಿ ಪ್ರತಿನಿತ್ಯ ಸಂಜೆ 6 ಗಂಟೆಗೆ ಲಲಿತಾ ಸಹಸ್ರನಾಮ ಕಾರ್ಯಕ್ರಮ ಕೂಡ ನಡೆಯುತ್ತೆ. ನವರಾತ್ರಿಯ ವಿಶೇಷವಾಗಿ ರಾತ್ರಿ ಅಮ್ಮನವರ ಆರಾಧನೆ, ಲಲಿತಾ ಸಹಸ್ರನಾಮ ಪಾರಾಯಣ ಮತ್ತು ಪ್ರವಚನ ಮುಗಿದ ನಂತರ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಕೂಡ ಇರುತ್ತೆ. ಶ್ರೀ ಬಂಡೆ ಮಹಾಂಕಾಳಿ ದೇವಸ್ಥಾನದಲ್ಲಿ 11 ದಿನಗಳು ಒಂದೊಂದು ಅಲಂಕಾರಗಳು ಇರ್ತವೆ. bandi mahakali ಅಲಂಕಾರ, ಶೈಲಪುತ್ರಿ ಅಲಂಕಾರ, ಬ್ರಹ್ಮಚಾರಿಣಿ ಅಲಂಕಾರ, ಕಾತ್ಯಾಯಿನಿ ಅಲಂಕಾರ, ಕಾಳರಾತ್ರಿ ಅಲಂಕಾರ, ಮಹಾಗೌರಿ ಅಲಂಕಾರ, ಸಿದ್ಧಿರಾತ್ರಿ ಅಲಂಕಾರ, ಕೊನೆಯ 11ನೇ ದಿನದ್ದು ಅಲಂಕಾರ ಮಹಾಂಕಾಳಿ ಅಲಂಕಾರ ಇರುತ್ತೆ. ವೀಕ್ಷಕರೇ, ನಾನು ಸಾಯಂಕಾಲ 4:30ಗೆ ಹೋಗಿದ್ದೆ ಬಂಡೆ ಮಹಾಂಕಾಳಿ ದೇವಸ್ಥಾನಕ್ಕೆ ಇವತ್ತು. ಈ ಹಿಂದೆ ನಾನೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ಬಂಡೆ ಮಹಾಂಕಾಳಿ ದೇವಸ್ಥಾನದ್ದು. ಆ ವಿಡಿಯೋದಲ್ಲಿ ನಾನು ದೇವಸ್ಥಾನದ ಸಂಪೂರ್ಣ ವಿವರನ ಕೊಟ್ಟಿದ್ದೀನಿ. ಈ ದೇವಸ್ಥಾನ ನಮ್ಮ ಅಂಗಡಿಯಿಂದ ತುಂಬಾ ಹತ್ತಿರ. ಇಷ್ಟು ಹತ್ತಿರ ಇದ್ರೂ ನಾನು ವಿಡಿಯೋನೇ ಮಾಡಿರಲಿಲ್ಲ ಯಾವುದು. ನನ್ನ ಫ್ರೆಂಡು ಒಬ್ಬ ಇದ್ದಾನೆ, ಅವನ ಹೆಸರು ಯೋಗೇಂದ್ರ ಅಂತ. ಅವನು ಯಾವಾಗಲೂ ಹೇಳ್ತಿದ್ದ, ನವರಾತ್ರಿಗೆ ಹೋಗಿ ಬಂಡೆ ಮಹಾಂಕಾಳಿ ದೇವಸ್ಥಾನದ್ದು ವಿಡಿಯೋ ಮಾಡು ಅಂತ. ಹೋದ ವರ್ಷವೂ ಹೇಳಿದ್ದ ವಿಡಿಯೋ ಮಾಡೋಕೆ, ನಾನು ಹೋಗೇ ಇಲ್ಲ. ನವರಾತ್ರಿಗೆ ಬಂಡೆ ಮಹಾಂಕಾಳಿ ದೇವಸ್ಥಾನದಲ್ಲಿ ಅಲಂಕಾರ ತುಂಬ ಚೆನ್ನಾಗಿ ಮಾಡಿರ್ತಾರೆ ಅಂತ ಯಾವಾಗಲೂ ಹೇಳ್ತಿದ್ದ. ನಾನು ಕೂಡ ಒಂದಿನ ಯೂಟ್ಯೂಬ್ನಲ್ಲಿ ಒಂದು ವಿಡಿಯೋ ನೋಡಿದೆ. ದೇವಸ್ಥಾನದ ಅಲಂಕಾರ ನೋಡಿ ನನಗೆ ತುಂಬ ಇಷ್ಟ ಆಯಿತು. ನಾನು ಕೂಡ ಮುಂದಿನ ಸಾರಿ ನವರಾತ್ರಿಗೆ ಹೋಗಿ ವಿಡಿಯೋ ಮಾಡ್ಕೊಂಡು ಬರೋಣ ಅಂತ ಮನಸ್ಸು ಮಾಡಿದೆ. ಅದಕ್ಕೆ ಇವತ್ತು ಮೊದಲನೇ ದಿನಾನೇ ಹೋಗಿ ವಿಡಿಯೋ ಮಾಡ್ಕೊಂಬಂದೆ ನಾನು. ನಾನು ದೇವಸ್ಥಾನಕ್ಕೆ ಹೋದಾಗ ಜನ ಕಮ್ಮಿನೇ ಇದ್ದರು. ಜನ ಕಮ್ಮಿ ಇದ್ದಿದ್ದಕ್ಕೆ ವಿಡಿಯೋ ಮಾಡೋಕ್ಕೆ ಚೆನ್ನಾಗಾಯಿತು. ಜಾಸ್ತಿ ಜನ ಬಂದುಬಿಟ್ರೆ ವಿಡಿಯೋ ಮಾಡೋಕ್ಕಾಗಲ್ಲ, ಜನ ಅಡ್ಡಡ್ಡ ಬರ್ತಾ ಇರ್ತಾರೆ. ದೇವಿಗಳ ಅಲಂಕಾರ ನೋಡೋಕ್ಕೆ ಎರಡು ಕಣ್ಣು ಸಾಲದು. ಆ ದೇವಿಗಳ ಮಧ್ಯದಲ್ಲಿ ಮೂರು ದೇವಿಗಳನ್ನ ಕೂರಿಸಿದ್ರು ಒಟ್ಟಿಗೆ. ಅಲ್ಲಿ ಬೊಂಬೆಗಳನ್ನ ಜೋಡಿಸ್ತಾ ಇದ್ರು. ಇನ್ನು ಈ ದೇವಿ ಪಕ್ಕದಲ್ಲಿ ಇದ್ದಿದ್ದು ಆ ಮೂರು ದೇವಿಗಳು. ಆ ದೇವಿಗಳನ್ನ ಅಲಂಕಾರ ಮಾಡ್ತಾಯಿದ್ರು, ಬೊಂಬೆಗಳನ್ನ ಕೂಡ ಜೋಡಿಸ್ತಾ ಇದ್ರು. ನೋಡಿ, ಇದೇ ಆ ಮೂರು ದೇವಿಗಳು ಒಟ್ಟಿಗೆ ಇದ್ದಿದ್ದು. ಲೇಡೀಸ್ ಕೂತ್ಕೊಂಡು ಬೊಂಬೆಗಳನ್ನ ಜೋಡಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ. ಈ ಮೂರು ದೇವಿಗಳು ಒಟ್ಟಿಗೆ ಕೂತ್ಕೊಂಡಿರೋದಿಲ್ಲಿ. ಅಲಂಕಾರ ತುಂಬ ಚೆನ್ನಾಗಿದೆ. ಬೊಂಬೆಗಳನ್ನ ಇನ್ನೂ ರೆಡಿ ಮಾಡ್ತಾಯಿದ್ರು ನಾನು ಹೋದಾಗ. ಆಮೇಲೆ ಪೂರ್ತಿ ಆಗಿರುತ್ತೆ ಅದು. ಇನ್ನೊಂದು ಸರಿ ಹೋದರೆ ವಿಡಿಯೋ ಮಾಡ್ಕೊಂಡು ಬರಬೇಕಿದು. ಪೂರ್ತಿ ಜೋಡಿಸ್ಮೇಲೆ ಚೆನ್ನಾಗಿ ಕಾಣಿಸುತ್ತೆ ಬೊಂಬೆಗಳು ನೋಡೋಕ್ಕೆ. ನೋಡಿ, ಎಷ್ಟೊಂದು ಚೆನ್ನಾಗಿದೆ ಅಲಂಕಾರ ಮಾಡಿರೋದು ದೇವ್ರುಗಳ್ನ. ಮತ್ತು ಬೊಂಬೆಗಳನ್ನ ನೋಡಿ ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ. ಎಲ್ಲ ದೇವ್ರುಗಳು ಇದ್ದಾವೆ ಅದಲ್ಲಿ. ಈ ಮೂರು ದೇವಿಗಳ ಪಕ್ಕ ಇನ್ನೊಂದು ದೇವಿ ಇಟ್ಟಿದ್ದಾರೆ. ಕೊನೆಯಲ್ಲಿ ಇನ್ನೊಂದು ದೇವಿ ಇದೆ. ಆ ದೇವಿಯ ಹಿಂಭಾಗ ಆದಿಯೋಗಿ ಶಿವನ ಸ್ಟ್ಯಾಚ್ಯೂ ಇದೆಯಲ್ಲ, ಅದೇ ಥರ ಸ್ಟ್ಯಾಚ್ಯೂ ಇಟ್ಟಿದ್ರು. ನವರಾತ್ರಿಯ ಮೊದಲ 3 ದಿನ ಮಹಾಲಕ್ಷ್ಮಿ ರೂಪದಲ್ಲಿ, ಚತುರ್ಥದಿಂದ ಪಂಚಮ ಷಷ್ಠಿ ದಿನಗಳಂದು ಮಹಾಸರಸ್ವತಿ ರೂಪ ಮತ್ತು ಸಪ್ತಮಿ, ಅಷ್ಟಮಿ, ನವಮಿಗಳಲ್ಲಿ ಮಹಾಕಾಳಿಯ ಆರಾಧನೆ ಮಾಡಲಾಗುತ್ತದೆ. ಕೆಲವರು ಕೊನೆಯ 3 ದಿನ ದುರ್ಗಾ ಸಪ್ತಶತಿ ಪಾರಾಯಣ ಮಾಡುತ್ತಾರೆ. navratri ಮೊದಲ ದಿನ ಪ್ರಥಮಂ ಶೈಲಪುತ್ರೀಚ. ಮೊದಲ ದಿನ ಶೈಲಪುತ್ರಿ ರೂಪದಲ್ಲಿ ನೋಡುತ್ತೇವೆ. ಶೈಲಪುತ್ರಿಯನ್ನು ಮೂಲತಃ ಕುಮಾರಿಯಾಗಿ, ಪುಟ್ಟ ಹುಡುಗಿಯಾಗಿ ಪೂಜೆ ಮಾಡುತ್ತಾರೆ. ಕಲಶ ಯಂತ್ರ, ತೆಂಗಿನಕಾಯಿಯಲ್ಲಿ ವಿಗ್ರಹ, ಹೋಮಕುಂಡ, ದೀಪಕುಂಡ, ಅಗ್ನಿಮುಖ, ಜಲಮುಖ ಹೀಗೆ ನಾನಾ ರೂಪಗಳಲ್ಲಿ ಜಗನ್ಮಾತೆಯ ಶಕ್ತಿಯನ್ನು ಆಹ್ವಾನಿಸಿಕೊಂಡು ಅವರವರ ಶಕ್ತ್ಯಾನುಸಾರ ಪೂಜೆ ಮಾಡುತ್ತಾರೆ. ಇದರ ಪುರಾಣ ಕಥೆ ಹೀಗಿದೆ. ಸತಿ ದಾಕ್ಷಾಯಿಣಿ ತನ್ನ ತಂದೆ ಮನೆಗೆ ಹೋದಾಗ ಆಕೆಯ ತಂದೆ ದಕ್ಷ ಪತಿ ಶಿವನಿಗೆ ಅವಮಾನಿಸಿದಾಗ ತೀವ್ರ ದುಃಖದಿಂದ ಪತಿವ್ರತೆ ದಾಕ್ಷಾಯಿಣಿ ಯೋಗಾಗ್ನಿಯಿಂದ ತನ್ನ ದೇಹವನ್ನು ತ್ಯಾಗ ಮಾಡುತ್ತಾಳೆ. ಸತಿ ಸತ್ತಾಗ ದುಃಖಿತನಾಗಿ ವ್ಯಾಘ್ರನಾದ ಶಿವ ದಕ್ಷ ತಲೆಯನ್ನು ಕತ್ತರಿಸಿ ಆಮೇಲೆ ಕರುಣೆಯಿಂದ ಮತ್ತೆ ಜೀವದಾನ ನೀಡುತ್ತಾನೆ. ಆದರೆ ಸುಟ್ಟು ಕರಕಲಾಗಿದ್ದ ಪತ್ನಿ ದಾಕ್ಷಾಯಿಣಿಯ ದೇಹಕ್ಕೆ ಜೀವದಾನ ನೀಡಲು ಸಾಧ್ಯವಾಗುವುದಿಲ್ಲ. ದೇಹವನ್ನಿಟ್ಟುಕೊಂಡು ಶಿವ ತಾಂಡವ ಮಾಡುತ್ತಾನೆ. ಆಗ ವಿಷ್ಣು ತನ್ನ ಚಕ್ರದಿಂದ ದೇಹ ಕತ್ತರಿಸಿದಾಗ ದೇಹ ಛಿದ್ರ ಛಿದ್ರವಾಗಿ ನಾನಾ ಕಡೆ ಹೋಗಿ ಬಿದ್ದು 52 ಶಕ್ತಿ ಪೀಠಗಳಾದವು ಎಂದು ಕಥೆಯಿದೆ. ಶಿವನು ಮೌನವಾಗಿ ದಕ್ಷಿಣಾಭಿಮುಖವಾಗಿ ಮನ್ವಂತರ ಕಾಲ ಕುಳಿತುಕೊಳ್ಳುತ್ತಾನೆ. ಅವನ ಮೌನವನ್ನು ಧಿಕ್ಕರಿಸುವ ಧೈರ್ಯ ಯಾರಿಗೂ ಇರುವುದಿಲ್ಲ. ಈ ಸಮಯದಲ್ಲಿ ತಾರಕಾಸುರ ಎಂಬ ದುಷ್ಟ ಹುಟ್ಟಿಕೊಳ್ಳುತ್ತಾನೆ. ಅವನು ತಪಸ್ಸು ಮಾಡಿ ಬ್ರಹ್ಮನಿಂದ ವರವ ಪಡೆದುಕೊಳ್ಳುತ್ತಾನೆ. ವಿರಕ್ತನಾದ ಶಿವನ ಮಗನಿಂದ ನನಗೆ ಮರಣ ಬರಲಿ ಎಂದು ಬುದ್ಧಿವಂತಿಕೆಯಿಂದ ವರವನ್ನು ಕೇಳಿಕೊಳ್ಳುತ್ತಾನೆ. ಬ್ರಹ್ಮನು ತಥಾಸ್ತು ಎಂದು ವರ ನೀಡುತ್ತಾನೆ. ತಾರಕಾಸುರನು ದೇವಾನುದೇವತೆಗಳಿಗೆ ಉಪಟಳ ನೀಡುತ್ತಿರುತ್ತಾನೆ. ದೇವತೆಗಳು ಜಗನ್ಮಾತೆಯನ್ನು ಪ್ರಾರ್ಥನೆ ಮಾಡುತ್ತಾರೆ. ತಾರಕಾಸುರನನ್ನು ಸಂಹಾರ ಮಾಡುವ ಮಗನನ್ನು ಕೊಡು ಎಂದು ಬೇಡಿಕೊಳ್ಳುತ್ತಾರೆ. ಹಿಮವದ್ ಮಹಾರಾಜ ಮತ್ತು ಮೀನಾ ದಂಪತಿಗಳಿಗೆ ಜಗನ್ಮಾತೆ ಮಗಳಾಗಿ ಹುಟ್ಟಿ ಬರಲಿ ಎಂದು ಪ್ರಾರ್ಥನೆ ಮಾಡಿದಾಗ ಪಾರ್ವತೀ ದೇವಿಯು ಅವರ ಮನೆಯಲ್ಲಿ ಶೈಲಪುತ್ರಿಯಾಗಿ ಮುದ್ದಾದ ಮಗಳಾಗಿ ಜನಿಸಿ ಬರುತ್ತಾಳೆ. ಶೈಲನ ಮಗಳಾದ ಅವಳಿಗೆ ಶೈಲಜಾ, ಗಿರಿಜಾ ಎಂದು ಹೆಸರು ಬರುತ್ತದೆ. ನವರಾತ್ರಿಯ ಮೊದಲ 3 ದಿನ ಮಹಾಲಕ್ಷ್ಮಿಯ ಪೂಜಿಸುವುದು ಎಂದರ್ಥ. ಲಕ್ಷ್ಮಿ ಎಂಬ ಪದಕ್ಕೆ ಹಲವು ಅರ್ಥಗಳು. ಸಕಲ ಸನ್ಮಂಗಗಳ ಒಡಲು, ಲಕ್ಷಣ, ಸೌಂದರ್ಯ, ಪ್ರೇಮ, ಪೋಷಣೆ ಸಕಲ ಪ್ರಕೃತಿಯೂ ಲಕ್ಷ್ಮಿಯೇ. ಶೈಲಪುತ್ರಿ ದೇವಿಯು ಒಂದು ಕೈಯಲ್ಲಿ ಕಮಲ, ಇನ್ನೊಂದು ಕೈಯಲ್ಲಿ ತ್ರಿಶೂಲ ಹಿಡಿದು ಈ ದೇವಿಯ ವಾಹನ ಗೂಳಿ ಆಗಿರುವ ವೃಷಭ ವಾಹಿನಿ. ನವರಾತ್ರಿಯ ಮೊದಲನೇ ದಿನ ಘಟ ಸ್ಥಾಪನೆ ಮಾಡಿದ ನಂತರ ದೇವಿ ಶೈಲಪುತ್ರಿಯ ಪೂಜೆ ಬಿಳಿ ಬಣ್ಣದ ಬಟ್ಟೆ ಧರಿಸಿ ಪೂಜೆ ಮಾಡಲಾಗುತ್ತದೆ. ಬಿಳಿ ಹೂವು ಹಾಗೂ ಅಕ್ಷತೆಯಿಂದ ಪೂಜೆ ಅಂದರೆ ದೇವಿಗೆ ಬಹಳ ಇಷ್ಟ. ಪಾಯಸ, ಹಣ್ಣು ಹಾಗೂ ಸಿಹಿ ತಿಂಡಿ ನೈವೇದ್ಯ ಶ್ರೇಷ್ಠ. ಯಾರಿಗೆಲ್ಲ ಜೀವನದಲ್ಲಿ ಶಾಂತಿ, ಧೈರ್ಯ, ಸಮೃದ್ಧಿ, ಯಶಸ್ಸು, ಸ್ಥಿರ ಮನಸ್ಸು ಬೇಕೋ ಅಂತಹ ಭಕ್ತರು ದೇವಿಯನ್ನು ಶೈಲಪುತ್ರಿ ರೂಪದಲ್ಲಿ ಪೂಜೆ ಮಾಡುವುದು ಹೇಳುವ ಪ್ರತೀತಿ ಅನಾದಿ ಕಾಲದಿಂದಲೂ ಇದೆ. ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದಿನುತೆ ಗಿರಿವರ ವಿಂಧ್ಯ ಶಿರೋಧಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ಭಗವತಿ ಹೇಶಿತಿ ಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಪ್ರಿಯ ವೀಕ್ಷಕರೇ, ನನ್ನ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್, ಕಾಮೆಂಟ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿ. ನಾನು ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.